ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ನನ್ನ ಕಚೇರಿಗೆ ತಂದೆ ತಾಯಿ ಬರ್ತಾರೆ. ಈ ಜಾತಕರ ತಂದೆ ತಾಯಿ ಅವರು ತನ್ನ ಮಗನ ಜನ್ಮ ದಿನಾಂಕ ಸಮಯ ತಿಳಿಸಿ ಮದುವೆ ಮಾಡಬೇಕು ಅಂತ ಇದ್ದೇವೆ, ಸಾಲವಳಿ ನೋಡಿ ಅಂತೇಳಿ ಕೇಳ್ತಾರೆ. ಇಲ್ಲಿ ಮಗನಿಗೆ ಜನ್ಮ ನಕ್ಷತ್ರದ ಹೆಸರನ್ನು ಇಟ್ಟಿರೋದಿಲ್ಲ. ಮಗ ಹುಟ್ಟಿದ್ದು ಸಿಂಹ ರಾಶಿಯಲ್ಲಿ, ನಕ್ಷತ್ರದ ಹೆಸರಿರೋದು ಮೇಷರಾಶಿಯಲ್ಲಿ. ಇನ್ನು ಕನ್ಯೆಯ ರಾಶಿ ಕುಂಭ ರಾಶಿ ಬರ್ತಿತ್ತು. ಅಲ್ಲಿ ಇಬ್ಬರಿಗೂ ಸಾಲವಳಿ ನೋಡುವಾಗ ಕರೆಯ ಹೆಸರಿಗೆ ಇಬ್ಬರಿಗೂ ಸಾಲವಳಿ ಬರಲಿಲ್ಲ. ಅನಂತರ ಜನ್ಮ ನಕ್ಷತ್ರದ ಮೇಲೆ ನೋಡುವಾಗ ಸಾಲಾವಳಿ ಬಂತು. ಈ ಸಾಲಾವಳಿ ಬಂದ ಆದ ಮೇಲೆ ಇವರ ತಂದೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ನನ್ನ ಮಗನಿಗೆ ಮದುವೆ ಮಾಡಿದರೆ ಸರಿ ಹೋಗ್ತಾನ ಅಂತ ಹೇಳಿ ಪ್ರಶ್ನೆಯನ್ನು ಕೇಳಿದರು. ನಾನು ಸಾಲವಳಿ ನೋಡಿದನು ಅಷ್ಟಕ್ಕೆ ಸುಮ್ಮನೆ ಆಗಿದ್ದೆ. ಬಟ್ ಇವರ ಮಗನ ಜನ್ಮ ದಿನಾಂಕದ ಮೇಲೆ ಈಗ ಜಾತಕ ವಿಮರ್ಶೆಯನ್ನು ನೋಡೋಣ. ಮಗನ ಜನ್ಮ ದಿನಾಂಕ 21/2/2000 ಮಧ್ಯಾಹ್ನ 12, ಮಧ್ಯರಾತ್ರಿ 12 ಗಂಟೆ AM. ಇಲ್ಲಿ ತುಲಾ ಲಗ್ನ, ಲಗ್ನದಲ್ಲಿ ಮಾಂದಿ, ಮಕರ ರಾಶಿಯಲ್ಲಿ ಶುಕ್ರ ಕೇತು, ಕುಂಭ ರಾಶಿಯಲ್ಲಿ ರವಿ ಬುಧ ಸ್ಥಿತರಾಗಿದ್ದಾರೆ. ಮೀನ ರಾಶಿಯಲ್ಲಿ ಕುಜ, ಮೇಷರಾಶಿಯಲ್ಲಿ ಶನಿ ಮತ್ತು ಗುರು ಸ್ಥಿತರಾಗಿದ್ದಾರೆ. ಕಟಕ ರಾಶಿಯಲ್ಲಿ ರಾಹು, ಸಿಂಹ ರಾಶಿಯಲ್ಲಿ ಚಂದ್ರ. ಇವ್ರ ತಂದೆ ತಾಯಿ ಇಬ್ಬರು ಕೇಳಿದ ಪ್ರಶ್ನೆಗೆ ಲಗ್ನಾಧಿಪತಿ ಕುಜ ಆರರಲ್ಲಿ ಇರೋದ್ರಿಂದ ಸ್ವಯಂಕೃತ ಅಪರಾಧ, ಯಾರ ಮಾತನ್ನು ಕೇಳಲ್ಲ. ಅಂದರೆ ಕುಜ ಆರನೇ ಮನೆಯಲ್ಲಿದ್ದಂಥ ಒಂದು ಸಂದರ್ಭದಲ್ಲಿ ಲಗ್ನಾಧಿಪತಿ ಶುಕ್ರ ನಾಲ್ಕನೇ ಮನೆಯಲ್ಲಿದ್ದು ಶನಿ ಭಗವಾನರ 10ನೇ ದೃಷ್ಟಿಯಲ್ಲಿರೋದು, ಸಪ್ತಮ ಸ್ಥಾನದಲ್ಲಿ ಶನಿ ನೀಚನಾಗಿರೋದು, ಸಪ್ತಮಾಧಿಪತಿ ಕುಜ ಆರರಲ್ಲಿ ಇರೋದ್ರಿಂದ ಇವರಿಗೆ ಎಂತಹ ಹೆಣ್ಣನ್ನು ತಂದು ಮದುವೆ ಮಾಡಿದ್ರೂ ಸಹ ಹೊಂದಾಣಿಕೆ ಆಗಿಯೂ ಇರ್ತಕ್ಕಂಥದ್ದು ತುಂಬ ಕಷ್ಟ.
ಇಲ್ಲಿ ಮತ್ತಷ್ಟು ವಿಚಾರಗಳನ್ನು ನೋಡಲಿಕ್ಕೆ ಹೋದಂಥ ಒಂದು ಸಂದರ್ಭದಲ್ಲಿ ಇವರ ಮನೆಯಲ್ಲಿ ಯಾರಿಗೂ ಸಹ ಸರಿಯಾದ ನೆಮ್ಮದಿಯೂ ಇಲ್ಲ, ದಾಂಪತ್ಯ ಸುಖ ಶಾಂತಿಯೂ ಇಲ್ಲ. ಶುಕ್ರನಿಗೆ ಆಘಾತಕಾರಕ ಕೇತು ಸಂಬಂಧ ಇದ್ದು, ಶುಕ್ರ ಕೇತು ಸುಖ ಸ್ಥಾನದಲ್ಲಿದ್ದು ಶನಿ ಭಗವಾನರು ನೋಡೋದ್ರಿಂದ ಇವರ ಮನೆಯಲ್ಲಿ ಯಾರಿಗೂ ಸರಿಯಾದ ನೆಮ್ಮದಿ ಇಲ್ಲ. ಈ ಜಾತಕ ಮಗನ ವಿಮರ್ಶೆಯನ್ನು ನೋಡೋದಾದರೆ ನೀಚನಾಗಿ ಶನಿ ನಾಲ್ಕನೇ ಮನೆಯನ್ನು ನೋಡೋದ್ರಿಂದ ಮಗ ಮನೆಯಲ್ಲೇ ಇರೋದಿಲ್ಲ. ಆತನಿಗೆ ಖರ್ಚು ಮಾಡಲಿಕ್ಕೆ ಹಣ ಬೇಕು. ಹಣ ಯಾವ ರೀತಿ ಖರ್ಚು ಮಾಡ್ತಾನೆ, ಯಾವ ರೀತಿ ಖರ್ಚಾಗುತ್ತೆ ಅಂತೇಳಿ ಅವನಿಗೂ ಸಹ ಗೊತ್ತಿಲ್ಲ. ಆ ರೀತಿ ಖರ್ಚಾಗ್ತಾ ಇರ್ತದೆ. ಒಂದು ಲೆಕ್ಕದಲ್ಲಿ ಮನೆಗೆ ಮಾರಿ ಊರಿಗೆ ಉಪಕಾರಿ ಅನ್ನೋ ರೀತಿಯಲ್ಲಿ ಈ ಜಾತಕ ಇದೆ. ಇನ್ನು ಲಗ್ನಾಧಿಪತಿ ಶುಕ್ರ ಆಘಾತಕಾರಕ ಕೇತು ಜೊತೆಯಲ್ಲಿರ್ತಕ್ಕಂಥದ್ದು, ಸಪ್ತಮ ಸ್ಥಾನದಲ್ಲಿ ಶನಿ ಭಗವಾನರು ನೀಚನಾಗಿದ್ದಾಗ ಇವರಿಗೆ ಎಂತಹ ಕನ್ಯಾಮಣಿಯನ್ನು ತಂದು ವಿವಾಹ ಮಾಡಿದರೂ ದಾಂಪತ್ಯ ಜೀವನ ಹೊಂದಾಣಿಕೆಯಲ್ಲಿ ಇರೋದಿಲ್ಲ. ಹಾಗಿದ್ರೆ ಈ ಜಾತಕ ಇಷ್ಟೊಂದು ಸಮಸ್ಯೆ ಆಗಲಿಕ್ಕೆ ಕಾರಣ ಏನು ಅಂತ ನೋಡಿದಾಗ, ನಾಲ್ಕನೇ ಸ್ಥಾನದಲ್ಲಿ ಕೇತು ರಾಹು ನೋಡೋದ್ರಿಂದ ಕುಟುಂಬದಲ್ಲಿ ಸರ್ಪದೋಷ ಇದೆ. ನಾಲ್ಕನೇ ಮನೆಯಿಂದ ಪೂರ್ವ ಪುಣ್ಯ ಸ್ಥಾನವನ್ನು ನೋಡುವಾಗ ಇವರ ಹಿರಿಯರೊಬ್ಬರು ದೈವಾಂಶವುಳ್ಳಂಥ ಸರ್ಪವನ್ನು ಒಡೆದು ಸಾಯಿಸಿದ್ದಾರೆ. ಸಾಯಿಸಿದ ತಕ್ಷಣದಲ್ಲೇ ಅವರಿಗೆ ಕಿವಿ ಕೇಳಿಸ್ದಂಗಾಗಿ ಸ್ವಲ್ಪ ಬಾಡಿಯೆಲ್ಲ ವೈಬ್ರೇಷನ್ ಆಗಿದೆ. ಆ ಶಾಪ ಇನ್ನೂ ಸಹ ಪರಿಹಾರ ಮಾಡ್ಕೊಳ್ಳಿಕ್ಕಾಗಿಲ್ಲ. ಈ ಜಾತಕರ ತಂದೆ ತಾಯಿ ಮದುವೆ ಆಗುವಾಗ ಪರಿಹಾರ ಮಾಡ್ಕೋಬೇಕಿತ್ತು, ಅವಾಗಲೂ ಮಾಡಿಕೊಂಡಿಲ್ಲ. ಈ ಜಾತಕರು ಜನನವಾದಾಗಲೂ ಪರಿಹಾರ ಮಾಡ್ಕೋಬೇಕಿತ್ತು, ಆಗಲೂ ಮಾಡಿಕೊಂಡಿಲ್ಲ. ಇನ್ನು ಈ ಜಾತಕರ ಹೆಣ್ಣು ಮಕ್ಕಳ ಜನನದ ಸಂದರ್ಭದಲ್ಲೂ ಸಹ ಪರಿಹಾರಗಳನ್ನು ಮಾಡ್ಕೋಬೇಕಿತ್ತು, ಮಾಡಿಕೊಂಡಿಲ್ಲ. ಇಲ್ಲಿ ಇವರು ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ಬೇಕಾಗುತ್ತೆ. ಶನಿ ಭಗವಾನರಿಗೆ ವಿಶೇಷವಾಗಿ ಎಳ್ಳನ್ನು ದಾನ ಕೊಡ್ತಕ್ಕಂಥದ್ದು, ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಕಪ್ಪು ವಸ್ತ್ರ ಅಥವಾ ನೀಲಿ ವಸ್ತ್ರಗಳನ್ನು ದಾನ ಕೊಡ್ತಕ್ಕಂಥದ್ದು. ವಿಶೇಷವಾಗಿ ಶನಿವಾರಗಳಂದು ಇವರು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ತಾ ಇದ್ದರೆ ಉತ್ತಮ ಫಲಗಳು ಸಿಗ್ತವೆ. ಇಲ್ಲಿ ಇನ್ನೊಂದು ವಿಶೇಷವಾಗಿ ನಾನು ನೋಡೋದು ಅಂತ ಅಂದರೆ, ತಂದೆ ತಾಯಿಗಳಿಗೆ ಮಗನ ಮೇಲೆ ಪ್ರೀತಿ ಇದೆ, ಮಗನಿಗೆ ತಂದೆ ತಾಯಿಯ ಮೇಲೆ ಪ್ರೀತಿ ಇಲ್ಲ. ಮಗನಿಗೆ ಏನೇ ಕಷ್ಟ ಬಂದರೂ ತಕ್ಷಣದಲ್ಲಿ ತಂದೆ ತಾಯಿ ಸ್ಪಂದಿಸ್ತಾರೆ. ಆ್ಯಕ್ಚುಲಿ ಇವರ ಮಗ ಮನೆಯ ಯಾರ ಕಷ್ಟಕ್ಕೂ ನೋವಿಗೂ ಸ್ಪಂದಿಸುವ ಮನಸ್ಸು ಇಲ್ಲದವನಾಗಿದ್ದಾನೆ. ಸೊ ಈ ಜಾತಕ ವಿಮರ್ಶೆ ಎಲ್ಲ ತಿಳಿಸಿದಾಗ ಅವರು ಪರಿಪೂರ್ಣವಾಗಿ ಒಪ್ಕೊಂಡ್ರು. ಮತ್ತು ಪರಿಹಾರಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನು ಅವ್ರಿಗೆ ತಿಳಿಸಿದ್ದೇನೆ. ಹಾಗೆ ಇವರ ಮಗನ ಜಾತಕವನ್ನು ಸಹ ಮಾಡಿ ಆಯಾಯ ಸಂದರ್ಭದಲ್ಲಿ ಪರಿಹಾರ ಮಾಡಿಕೊಳ್ಳಿಕ್ಕೆ ತಿಳಿಸಿರ್ತೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.